ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ತುಂಬಾ ದಿನದಿಂದ ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆ ಬರ್ತಿರುವಂತ ಒಂದು ಕಂಪನಿಯ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈ ಕಂಪನಿ ಲಾಸ್ಟ್ 6-7 ಮಂತ್ಸ್ ಇಂದ ಭರ್ಜರಿ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಮೂವ್ ಆಗ್ತಾ ಇದೆ. ಆಲ್ಮೋಸ್ಟ್ ಇನ್ ಕೇಸ್ ಏಪ್ರಿಲ್ ಅಲ್ಲಿ ಈ ತಿಂಗಳಲ್ಲಿ 1 ಲಕ್ಷ ವರ್ತ್ ಆಫ್ ಶೇರ್ಸ್ ಅನ್ನ ತಗೊಂಡಿದ್ರೆ ಆಲ್ಮೋಸ್ಟ್ ಆ 1 ಲಕ್ಷ 53 ಲಕ್ಷಕ್ಕಿಂತ ಜಾಸ್ತಿ ಆಗಿದೆ as per current market price. ಅಂದ್ರೆ 6 ತಿಂಗಳಲ್ಲಿ 1 ಲಕ್ಷವನ್ನ 50 ಲಕ್ಷಕ್ಕಿಂತ ಜಾಸ್ತಿ ಮಾಡಿದೆ. ಯಾಕೆ ಹೀಗೆ ಪರ್ಫಾರ್ಮೆನ್ಸ್ ಬರ್ತಿದೆ, ಅದರ ಹಿಂದಿನ ಕಾರಣ ಏನು, ಕಂಪನಿ ಫಂಡಮೆಂಟಲ್ಸ್ ಹೇಗಿದೆ, ಏನಾದ್ರೂ ಪಾಸಿಟಿವ್ಸ್ ಇದೆಯಾ, ಈಗ ಬೈ ಮಾಡ್ಬೋದಾ, ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ಕಂಡುಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ ಅದು ಶ್ರೀ ಅಧಿಕಾರಿ ಬ್ರದರ್ಸ್ ಟೆಲಿವಿಷನ್ ನೆಟ್ವರ್ಕ್. 2133 ರೂಪಾಯಿ ಟ್ರೇಡ್ ಆಗ್ತಿರುವಂತಹ ಸ್ಟಾಕ್. ಶುಕ್ರವಾರದ ಸೆಷನ್ ಅಲ್ಲೂ ಕೂಡ 2% ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಮೂವ್ ಆಗಿದೆ. ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, 5400 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇನ್ ಕೇಸ್ ನಾವು ಲಾಸ್ಟ್ 1 ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 42% ಅಪ್ ಆಗಿದೆ. ಲಾಸ್ಟ್ 6 ಮಂತ್ಸ್ ಅಲ್ಲಿ 1038% ಅಪ್ ಆಗಿದೆ. 1 ಇಯರ್ ಅಲ್ಲಿ ನೋಡಬಹುದು 1,18,444% ಅಪ್ ಆಗಿದೆ. ಹಾಗೆ ನಾವು 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 1,42,000 ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಎಸ್ಪೆಷಲಿ ನೀವು ಇಲ್ಲಿ ನೋಡಬಹುದು 2024ರ ಏಪ್ರಿಲ್ ನಂತರ ಕಂಟಿನ್ಯೂಸ್ ರ್ಯಾಲಿ ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾದ್ರೆ ಯಾಕೆ ಈ ರೀತಿಯ ರ್ಯಾಲಿ ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ, ಅದರ ಹಿಂದೆ ಫಂಡಮೆಂಟಲ್ಸ್ ಏನಾದ್ರು ಸಪೋರ್ಟ್ ಮಾಡ್ತಿದ್ಯಾ, ಆ ವಿಚಾರವನ್ನ ನೋಡೋಣ. ಫಸ್ಟ್ ಕೆಲವೊಂದು ನಂಬರ್ಸ್ ಅನ್ನ ನೋಡ್ಕೊಂಡು ಕೋರ್ ಮ್ಯಾಟರ್ ಗೆ ಬರೋಣ. ಯಾಕಂದ್ರೆ ಆಸ್ ಯೂಶುವಲ್ ನಾವು balance sheet, profit and loss account ಇವೆಲ್ಲ ನೋಡ್ತೀವಿ. ಅದನ್ನ ನೋಡ್ಕೊಂಡು ಇಂಪಾರ್ಟೆಂಟ್ ವಿಚಾರಕ್ಕೆ ನಾವು ಹೋಗೋಣ. ಅದಕ್ಕಿಂತ ಮುಂಚೆ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅನ್ನೋದನ್ನ ನೋಡೋಣ. ಕಂಪನಿಯ ವೆಬ್ಸೈಟ್ ಅಲ್ಲಿ ಇದೀನಿ ನಾನೀಗ. ನೋಡಬಹುದು, Shri Adhikari Brothers Network is a leading Indian media and entertainment conglomerate with interest in broadcast, films, content production and publishing. ಅಂದ್ರೆ ಇದು ಒಂದು ಟಿವಿ ಬ್ರಾಡ್ಕಾಸ್ಟಿಂಗ್ ನೆಟ್ವರ್ಕ್, ಹಾಗೆ ಫಿಲಮ್ಸ್ ಅನ್ನು ಕೂಡ ಪ್ರೊಡ್ಯೂಸ್ ಮಾಡಿದೆ. ಇದು ಕಂಪನಿಯ ಬಿಸ್ನೆಸ್. ಇನ್ನು ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನ ನೋಡೋಣ. ಕಂಪನಿಯ ಈ ರೀತಿಯ ಪರ್ಫಾರ್ಮೆನ್ಸ್ ಗೆ ಬ್ಯಾಲೆನ್ಸ್ ಶೀಟ್ ಏನಾದ್ರೂ ಸಪೋರ್ಟ್ ಮಾಡ್ತಿದ್ಯಾ ಅಂತ ನೋಡೋದಾದ್ರೆ ಕಂಪನಿಯ ರಿಸರ್ವ್ಸ್ ಅನ್ನು ನೋಡಬಹುದು, 14.5 ಕೋಟಿ ಮೈನಸ್ ಅಲ್ಲಿ ಇದೆ. ಬಟ್ ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಖಂಡಿತ ಮೈನಸ್ ಕಡಿಮೆ ಆಗಿದೆ. 134 ಇದ್ದಿದ್ದು 14.5 ಕೋಟಿಗೆ ಬಂದಿದೆ. ಓಕೆ, ನಂತರ ಲಾಂಗ್ ಟರ್ಮ್ ಅಲ್ಲಿ ಯಾವುದೇ ರೀತಿಯ ಸಾಲ ಇಲ್ಲ. ಶಾರ್ಟ್ ಟರ್ಮ್ ಅಲ್ಲಿ 1.32 ಕ್ರೋರ್ಸ್ ಸಾಲ ಇದೆ. ಕ್ಯಾಶ್ ಅಂಡ್ ಕ್ಯಾಶ್ ಇಕ್ವಿಲೆಂಟ್ಸ್ ಗೆ ಬಂದ್ರೆ 24.5 ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಯಲ್ಲಿ. ಸೊ ಬ್ಯಾಲೆನ್ಸ್ ಶೀಟ್ ಅಲ್ಲಿ ರಿಸರ್ವ್ಸ್ ನೆಗೆಟಿವ್ ಇದೆ ಅಂತಂದ್ರೆ ಕಂಪನಿ ಲಾಸ್ ಅಲ್ಲಿ ಇದೆ ಅನ್ನೋದನ್ನ ನೀವು ಈಸಿಯಾಗಿ ಅರ್ಥ ಮಾಡ್ಕೊಳ್ಬಹುದು. ಯಾಕಂದ್ರೆ ಕಂಪನಿ ಪ್ರಾಫಿಟಬಲ್ ಇದ್ರೆ ರಿಸರ್ವ್ಸ್ ಪಾಸಿಟಿವ್ ಇರುತ್ತೆ. ಬಟ್ ರಿಸರ್ವ್ಸ್ ಪಾಸಿಟಿವ್ ಇಲ್ಲ ಅಂದ್ರೆ ಕಂಪನಿ ಲಾಸ್ ಅಲ್ಲೇ ಇರುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅನ್ನ ನಾವು ನೋಡೋಣ ಯಾವ ರೀತಿ ಇದೆ ಅಂತ. 2013ರಿಂದ ನೋಡಬಹುದು ಡೇಟಾನ, 161, 180, 103, 132, 138. 2017ರವರೆಗೂ ಈ ರೀತಿಯ ಪರ್ಫಾರ್ಮೆನ್ಸ್ ಇತ್ತು. 18ರಲ್ಲಿ ಇನ್ನೂ ಕಡಿಮೆ ಆಯ್ತು, 19 ಇನ್ನೂ ಕಡಿಮೆ, 20 ಅಂತೂ ನೋಡಬಹುದು 0 0 0 ಆಗೋಯ್ತು 20.
21, 22, 23 ಕೂಡ 0. 24ರಲ್ಲಿ ಜಸ್ಟ್ 3 ಕ್ರೋರ್ ಸೇಲ್ಸ್ ರಿಪೋರ್ಟ್ ಮಾಡಿದೆ ಕಂಪನಿ. ಎಕ್ಸ್ಪೆನ್ಸಸ್ 6 ಕ್ರೋರ್ ಇದೆ, ಮೈನಸ್ ಆಪರೇಟಿಂಗ್ ಪ್ರಾಫಿಟ್. ಇನ್ನು ನೆಟ್ ಪ್ರಾಫಿಟ್ ಅನ್ನು ನೋಡಿದ್ರೆ, ಟಿಲ್ 2017 ಕಂಪನಿ ಪ್ರಾಫಿಟಬಲ್ ಇತ್ತು, ಸ್ವಲ್ಪ ಸ್ವಲ್ಪ ಪ್ರಾಫಿಟ್ ಅನ್ನ ನೋಡ್ತಾ ಇತ್ತು. ಆನಂತರ ನೋಡಬಹುದು, ಕಂಟಿನ್ಯೂಸ್ ಲಾಸ್ಟ್ 3 ಇಯರ್ಸ್ ಅಲ್ಲಿ ಕಂಟಿನ್ಯೂಸ್ 21 ಕೋಟಿ ಲಾಸ್ ಅಲ್ಲಿ ಇದೆ. ಈಗ TTM ಗೆ ಬಂದ್ರೆ ಲಾಸ್ ಕಡಿಮೆ ಆಗಿದೆ, 11 ಕೋಟಿ ಇದೆ. ಹಾಗೆ ಬಿಸ್ನೆಸ್ ಅನ್ನ ನೋಡಿದ್ರೆ, ಸೇಲ್ಸ್ ಅಲ್ಲಿ TTM ಅಲ್ಲಿ 5 ಕ್ರೋರ್ಸ್ ಇದೆ, ಎಕ್ಸ್ಪೆನ್ಸಸ್ 7 ಕ್ರೋರ್ಸ್ ಇದೆ, ಮೈನಸ್ 2 ಕ್ರೋರ್ಸ್ ಕಂಪನಿಯ ಆಪರೇಟಿಂಗ್ ಪ್ರಾಫಿಟ್ ಇದೆ. ಅಂದ್ರೆ ಲಾಸ್ ಅಲ್ಲೇ ಇದೆ ಆಪರೇಟಿಂಗ್ ಪ್ರಾಫಿಟ್ ಕೂಡ. ಇನ್ನು ನೆಟ್ ಪ್ರಾಫಿಟ್ ಕೂಡ 11 ಕೋಟಿ ಲಾಸ್ ಅಲ್ಲೇ ಇದೆ. ಅಂದ್ರೆ ನಾವು ಹೇಗೆ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಅಬ್ಸರ್ವ್ ಮಾಡಿದ್ವಿ ನೆಗೆಟಿವ್ ರಿಸರ್ವ್ಸ್, ಅದೇ ರೀತಿ ಕಂಪನಿ ನೆಗೆಟಿವ್ ಅಲ್ಲೇ ಇದೆ ನೋಡಬಹುದು. ಲಾಸ್ ಮೇಕಿಂಗ್ ಕಂಪನಿ ಅಂತಾನೆ ಹೇಳ್ಬೋದು. ಇನ್ನು CAGR ಭರ್ಜರಿ ಆಗಿರುತ್ತೆ, ಯಾಕಂದ್ರೆ ಸ್ಟಾಕ್ ಅಲ್ಲಿ ಭರ್ಜರಿ ರ್ಯಾಲಿ ಬಂದಿರೋದ್ರಿಂದ. ಪ್ರಾಫಿಟ್ ಗ್ರೋತ್ ಅಲ್ಲಿ, ಸೇಲ್ಸ್ ಗ್ರೋತ್ ಆಗಲಿ ಅಂತ ಏನ್ ಪಾಸಿಟಿವ್ ನಂಬರ್ಸ್ ಇಲ್ಲ. ಖಂಡಿತ ಬಿಸ್ನೆಸ್ ವೈಸ್ ಅಂತ ಪರ್ಫಾರ್ಮೆನ್ಸ್ ಏನ್ ಕಂಡು ಬಂದಿಲ್ಲ. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬರೋದಾದ್ರೆ, ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಲ್ಲಿ ಅಪ್ ಟು ಡಿಸೆಂಬರ್ 2023 ನೋಡಬಹುದು, 22% ಪ್ರಮೋಟರ್ ಹೋಲ್ಡಿಂಗ್ ಇತ್ತು. ಡಿಸೆಂಬರ್ ನಂತರ ಮಾರ್ಚ್ 2024 ಅಲ್ಲಿ ಪ್ರಮೋಟರ್ ಹೋಲ್ಡಿಂಗ್ ಚೇಂಜ್ ಆಯಿತು. ಈಗ 59.33% ಪ್ರಮೋಟರ್ ಹೋಲ್ಡಿಂಗ್ ಇದೆ. ಇನ್ನು DIIs ಮುಂಚೆ 16% ಇದ್ರು, ಈಗ 0.44% ಇದ್ದಾರೆ. ಗವರ್ನಮೆಂಟ್ ಇಲ್ಲ, ಮುಂಚೆ ಸ್ವಲ್ಪ ಹೋಲ್ಡಿಂಗ್ ಇಟ್ಟಿತ್ತು. ಪಬ್ಲಿಕ್ ಹೋಲ್ಡಿಂಗ್ 40.23% ಇದೆ. ಇಲ್ಲಿ 22% ಇಂದ ಮಾರ್ಚ್ 2024 ಅಲ್ಲಿ ಆಲ್ಮೋಸ್ಟ್ 60%ಗೆ ಅಪ್ ಆಗಿದೆ. ಇಲ್ಲಿ ಯಾಕೆ ಅಪ್ ಆಗಿದೆ ಅನ್ನೋದಕ್ಕೆ ನಮಗೆ ಮುಂದೆ ಕಾರಣ ಗೊತ್ತಾಗುತ್ತೆ, ನಾನು ಹೇಳ್ತೀನಿ. So as per business performance ಖಂಡಿತ ಕಂಪನಿಯಲ್ಲಿ ಅಂತ ಏನು ಪಾಸಿಟಿವ್ಸ್ ಇಲ್ಲ. Loss making business as of now. Loss ಸ್ವಲ್ಪ ಕಡಿಮೆ ಆಗ್ತಾ ಇರ್ಬೋದು, ಬಟ್ ಸ್ಟಿಲ್ ಒಂದು ಲಾಸ್ ಮೇಕಿಂಗ್ ಕಂಪನಿ. ಹಾಗಾದ್ರೆ ಯಾಕೆ ಈ ರೀತಿಯ ರ್ಯಾಲಿ ಬರ್ತಾ ಇದೆ? ಎಸ್ಪೆಷಲಿ ಲಾಸ್ಟ್ 6 ಮಂತ್ಸ್ ಅಲ್ಲಿ 1000% ಅಥವಾ ಲಾಸ್ಟ್ ಒನ್ ಇಯರ್ ಅಲ್ಲಿ 1,18,000% ರಿಟರ್ನ್ಸ್ ಬರುವಂತ ಪಾಸಿಟಿವ್ಸ್ ಏನಿದೆ? ಆ ವಿಚಾರಕ್ಕೆ ನಾವು ಬರೋದರೆ, company corporate insolvency resolution process ಇಂದ ಬಂದಿದೆ. ಅಂದ್ರೆ ಈ CIRP ಯಾವಾಗ ಬರುತ್ತೆ ಅಂತಂದ್ರೆ, ನೀವು ಇಲ್ಲಿ ನೋಡಬಹುದು, "Here are some steps in the CIRP." ಮೊದಲಿಗೆ CIRP ಪ್ರೋಸೆಸ್ಗೆ ಯಾಕೆ ಹೋಗ್ತದೆ ಅಂತಂದ್ರೆ, ಕಂಪನಿ ತಗೊಂಡಿರುವಂತ ಲೋನ್ ಅನ್ನ ಬ್ಯಾಂಕ್ ಗಳಿಗೆ ಕಟ್ಟಿಲ್ಲ ಅಂತಂದ್ರೆ, ಅಂತ ಸಂದರ್ಭದಲ್ಲಿ ಕ್ರೆಡಿಟರ್ಸ್ NCLAT ಹೋಗ್ಬೋದು, ಸಾರಿ, NCLT ಹೋಗ್ಬೋದು, ನ್ಯಾಷನಲ್ ಕಂಪನಿ ಲಾ ಟ್ರಿಬ್ಯುನಲ್ಗೆ. ಇವರು ನಮ್ಮ ಲೋನ್ ಅನ್ನ ಕಟ್ತಾ ಇಲ್ಲ, ಈ ಕಂಪನಿಯನ್ನ ಲಿಕ್ವಿಡೇಟ್ ಮಾಡಿ ನಮ್ಮ ಸಾಲವನ್ನ ತೀರಿಸಿ ಅಂತ. ಅಥವಾ ಸ್ವತಃ ಕಂಪನಿಯ ಪ್ರಮೋಟರ್ಸ್ ಕೂಡ ಹೋಗ್ಬೋದು, ಅಂದ್ರೆ ನಮಗೆ ಕಂಪನಿಯನ್ನ ಮ್ಯಾನೇಜ್ ಮಾಡಕ್ ಆಗ್ತಿಲ್ಲ, ನಾವು ಲಿಕ್ವಿಡೇಟ್ ಮಾಡ್ತಾ ಇದೀವಿ ಅಂತ. ಎರಡು ಆಪ್ಷನ್ ಇರುತ್ತೆ. ಇಲ್ಲೇ ನೋಡಬಹುದು, "The corporate insolvency resolution process is a process to resolve a corporate debtor's insolvency in India. The process is governed by Insolvency and Bankruptcy Code 2016 IBC." So ಈ ಪ್ರೋಸೆಸ್ಗೆ ಹೋಗಿರುವಂತ ಕಂಪನಿ ಇದು. ಅಂದ್ರೆ ಕಂಪನಿಯನ್ನ ಕಾರ್ಪೊರೇಟ್ ಕ್ರೆಡಿಟರ್ಸ್ ಅಂದ್ರೆ ಬ್ಯಾಂಕ್ಸ್, ಅದರ ಲಿಸ್ಟ್ ಕೂಡ ಇದೆ, ನಾನು ತೋರಿಸ್ತೀನಿ ನಿಮಗೆ. ಸೊ ಇಲ್ಲಿ ಇತ್ತೀಚಿನ ಒಂದು ಅನೌನ್ಸ್ಮೆಂಟ್ ಇದೆ, ಡಿಸೆಂಬರ್ 2023 ಇದು. ಕಾರ್ಪೊರೇಟ್ ಕ್ರೆಡಿಟರ್ಸ್ ಯಾರ್ಯಾರು ಇದ್ದಾರೆ ಅಂತ ನಾವು ಒಂದ್ಸಲ ನೋಡೋಣ. ನೋಡ್ಬೋದು, ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾ ಇದೆ, ಕೆನರಾ ಬ್ಯಾಂಕ್ ಇದೆ, ಧನಲಕ್ಷ್ಮಿ ಬ್ಯಾಂಕ್ ಇದೆ, ನಂತರ ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ ಇದೆ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಇದೆ, ಯೂನಿಯನ್ ಬ್ಯಾಂಕ್ ಇದೆ. ಸೊ ಇಷ್ಟು ಬ್ಯಾಂಕ್ಸ್ಗಳು ಕೂಡ ಈ ಕಂಪನಿಗೆ ಸಾಲವನ್ನು ಕೊಟ್ಟಿದ್ದಾವೆ. ಸೊ ಅದನ್ನ ಪೇ ಮಾಡ್ತಿಲ್ಲ, ಇವರನ್ನ ಲಿಕ್ವಿಡೇಟ್ ಮಾಡಿ ನಮ್ಮ ಸಾಲವನ್ನ ತೀರಿಸ್ಕೊಡಿ ಅಂತ ಅಪ್ಲಿಕೇಶನ್ ಹಾಕಿದಾವೆ. ಸೊ ಈ ಇನ್ಸಾಲ್ವೆನ್ಸಿ ಪ್ರೊಸೀಜರ್ ಅಲ್ಲಿ ಕಂಪನಿಯನ್ನ ಬೇರೆಯವರು ಅಕ್ವೈರ್ ಮಾಡ್ಕೊಂಡಿದ್ದಾರೆ. ಅಂದ್ರೆ ಬೇರೆ ಪ್ರಮೋಟರ್ಸ್ ಬಂದಿದ್ದಾರೆ, ಹೊಸ ಪ್ರಮೋಟರ್ಸ್ ಬಂದಿದ್ದಾರೆ. ಹಿಂದಿನ ಪ್ರಮೋಟರ್ಸ್ ಏನಿದ್ರು ಅವರಿಲ್ಲ, ಅವರ ಜಾಗಕ್ಕೆ ಬೇರೆಯವರು ಬಂದಿದ್ದಾರೆ. ಅಂದ್ರೆ ಬೇರೆ ಕಂಪನಿ ಇದನ್ನ ಅಕ್ವೈರ್ ಮಾಡ್ಕೊಂಡಿದೆ. ಆ ಅಕ್ವಿಸಿಷನ್ ಆದ ನಂತರ ಕಂಪನಿ ರೀಲಿಸ್ಟ್ ಆಗಿದೆ 2024ರ ಏಪ್ರಿಲ್ ಅಲ್ಲಿ. ಸೊ ನೀವು ಇಲ್ಲಿ ನೋಡಬಹುದು, ಜನವರಿ 2024ರಲ್ಲಿ 3 ರೂಪಾಯಿ ರೇಂಜ್ ಅಲ್ಲಿ ಇತ್ತು ಸ್ಟಾಕ್. ಆ ನಂತರ ಜನವರಿಯಿಂದ ಏಪ್ರಿಲ್ ವರೆಗೂ ಮತ್ತೆ ಟ್ರೇಡ್ ಆಗಿಲ್ಲ. ಏಪ್ರಿಲ್ ಅಲ್ಲಿ ಟ್ರೇಡ್ ಆಗಕ್ಕೆ ಶುರು ಆಗುತ್ತೆ. 40 ರುಪೀಸ್ಗೆ ಲಿಸ್ಟ್ ಆಗುತ್ತೆ. 40 ರುಪೀಸ್ಗೆ ಲಿಸ್ಟ್ ಆಯ್ತು ಅಂದ ತಕ್ಷಣ 3 ರೂಪಾಯಿ ಇದ್ದಿದ್ದು 40 ಆಯ್ತಲ್ಲ ಅಂತ ಖುಷಿ ಪಡೋದೇನಿಲ್ಲ. ಯಾಕಂದ್ರೆ ಇಲ್ಲಿ ನಂಬರ್ ಆಫ್ ಔಟ್ಸ್ಟ್ಯಾಂಡಿಂಗ್ ಶೇರ್ಸ್ ಕೂಡ ಬದಲಾಗಿದೆ. ಅದನ್ನ ನಾವು ಕಂಪನಿಯ ಆನ್ಯುವಲ್ ರಿಪೋರ್ಟ್ ಅಲ್ಲೂ ಕೂಡ ನೋಡಬಹುದು, ಜೊತೆಗೆ BSE website ಅಲ್ಲೂ ಕೂಡ ನೋಡಬಹುದು. ಅದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. Number of outstanding shares change ಆಗಿದೆ, ಅಂದ್ರೆ ರೆಡ್ಯೂಸ್ ಆಗಿದೆ ಔಟ್ಸ್ಟ್ಯಾಂಡಿಂಗ್ ಶೇರ್ಸ್. ಹಾಗಾಗಿ ಟೋಟಲ್ ಓವರ್ ಆಲ್ 40 ರುಪೀಸ್ಗೆ ಲಿಸ್ಟ್ ಆಗಿದೆ. ಆ ನಂತರ ಅಲ್ಲಿಂದ ಕಂಟಿನ್ಯೂಸ್ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಈ ಸ್ಟಾಕ್ ಅಲ್ಲಿ. ಬಿಸ್ನೆಸ್ ಏನು ಇಂಪ್ರೂವ್ ಆಗಿಲ್ಲ ಅಂತ ಗ್ರೇಟ್ ಮೊಮೆಂಟಮ್ ಅನ್ನ ಪಡ್ಕೊಂಡಿಲ್ಲ, ಆದ್ರೆ ಸ್ಟಾಕ್ ಅಲ್ಲಂತೂ ಗ್ರೇಟ್ ಮೊಮೆಂಟಮ್ ಕಂಡು ಬಂದಿದೆ. ಒನ್ ಸೈಡೆಡ್ ರ್ಯಾಲಿ ಇಲ್ಲಿವರೆಗೂ ನೋಡ್ಲಿಕ್ಕೆ ಸಿಕ್ಕಿದೆ ಏಪ್ರಿಲ್ ಇಂದ ಕೂಡ. ಇನ್ ಕೇಸ್ ನಾವು ಲೆಕ್ಕಾಚಾರವನ್ನು ಮಾಡೋದಾದ್ರೆ, ಏಪ್ರಿಲ್ ಅಲ್ಲಿ ಯಾರಾದ್ರೂ 1 ಲಕ್ಷ ವರ್ತ್ ಆಫ್ ಶೇರ್ಸ್ ಅನ್ನ ತಗೊಂಡಿದ್ರೆ ಡಿವೈಡೆಡ್ ಬೈ 40 ರುಪೀಸ್ ಮಾಡೋಣ, ಎಷ್ಟು ಶೇರ್ ಬರುತ್ತೆ ಅಂತ. 2500 ಶೇರ್ ಬರುತ್ತೆ. ಸೊ 2500 ಶೇರ್ಸ್. ಇವಾಗ ಸ್ಟಾಕ್ ಪ್ರೈಸ್ ಎಷ್ಟಿದೆ? 2133 ಇದೆ. ಸೊ 2500 ಇಂಟು 2133, 2133 ಮಾಡಿದ್ರೆ ನೋಡ್ಬೋದು, 53,32,500 ರೂಪಾಯಿ ಆಗುತ್ತೆ. ಇನ್ ಕೇಸ್ ಓಪನ್ ಮಾರ್ಕೆಟ್ ಅಲ್ಲಿ ಯಾರಾದ್ರೂ ತಗೊಂಡಿದ್ರು ಕೂಡ ಈ ರೀತಿ ಬದಲಾವಣೆ ಆಗಿದೆ. 1,53,00,000 ಆಗಿದೆ ಏಪ್ರಿಲ್ ಇಂದ ಕರೆಂಟ್ ಮಾರ್ಕೆಟ್ ಪ್ರೈಸ್ ಗೆ ಲೆಕ್ಕ ಹಾಕಿದ್ರೆ. ಅಂದ್ರೆ ಆಲ್ಮೋಸ್ಟ್ 9 ಮಂತ್ಸ್, ಡಿಸೆಂಬರ್ ಕೂಡ ನಾವು ಲೆಕ್ಕ ತಗೊಂಡ್ರೆ 8 ಟು 9 ಮಂತ್ಸ್ ಆಗಿದೆ. ನಾವು ರೌಂಡ್ ಫಿಗರ್ 9 ಮಂತ್ಸ್ ತಗೊಳ್ಳೋಣ. 9 ಮಂತ್ಸ್ ಅಲ್ಲಿ 1,53,00,000 ಆಗಿದೆ. ಇದರ ಹಿಂದೆ ಕಾರಣಗಳನ್ನ ನೋಡೋದಾದ್ರೆ, ಕಂಪನಿಯ ಆನ್ಯುವಲ್ ರಿಪೋರ್ಟ್ ಅನ್ನು ನಾನೀಗ ಓಪನ್ ಮಾಡಿದ್ದೀನಿ. ಕಂಪನಿ ಯಾವಾಗ ಇನ್ಸಾಲ್ವೆನ್ಸಿಗೆ ಹೋಯ್ತು ಅನ್ನೋದಕ್ಕೆ ಇಲ್ಲಿದೆ. The company was admitted to the corporate insolvency resolution process by the order of Honourable National Company Law Tribunal, NCLT, 20th December 2019 ಅಲ್ಲಿ ಹೋಗಿರೋದು, under the provisions of Insolvency and Bankruptcy Code 2016. ಇದು ಕ್ಲಿಯರ್ ಆಗಿರೋದು ಯಾವಾಗ ನೋಡಬಹುದು, 8th December 2023 ನಲ್ಲಿ. Approved the resolution plan submitted by the resolution applicants. Following this, the previous board of directors was reinstated on 26th December 2023 in the current financial year. So ಈ ರಿಸೊಲ್ಯೂಷನ್ ಪ್ರೋಸೆಸ್ಗೆ ಸಂಬಂಧಪಟ್ಟಂತೆ ಕಂಪನಿಯ ಮ್ಯಾನೇಜ್ಮೆಂಟ್ ಸ್ವತಃ ಆನ್ಯುವಲ್ ರಿಪೋರ್ಟ್ ಅಲ್ಲಿ ಕೆಲವೊಂದು ಪಾಯಿಂಟ್ಸ್ ಅನ್ನು ಮೆನ್ಷನ್ ಮಾಡಿದ್ದಾರೆ. The company has developed a comprehensive business revival plan. ತಮ್ಮ ಬಿಸ್ನೆಸ್ ರಿವೈವಲ್ ಮಾಡ್ಕೊಳ್ಳಿಕ್ಕೆ ಒಂದು ಪ್ಲಾನ್ ಅನ್ನ ಮಾಡಿದ್ದಾರೆ with positive financial outcome expected over the next 6 to 8 quarters. Next 6 to 8 quarters ಅಂತಂದ್ರೆ ಆಲ್ಮೋಸ್ಟ್ 2 ವರ್ಷ. ಒಂದು ವರ್ಷದಲ್ಲಿ ನಾಲ್ಕು ಕ್ವಾರ್ಟರ್ಸ್ ಇರುತ್ತೆ. 2 ವರ್ಷ ಅವರು ಟಾರ್ಗೆಟ್ ಹಾಕೊಂಡಿದ್ದಾರೆ ತಮ್ಮ ಬಿಸ್ನೆಸ್ ರಿವೈವಲ್ ಮಾಡ್ಲಿಕ್ಕೆ ವಿತ್ ಪಾಸಿಟಿವ್ ಔಟ್ಕಮ್ಸ್. ಅಂದ್ರೆ ಏನ್ ಕಂಪನಿ ಲಾಸ್ ಅಲ್ಲಿ ಇದೆ, ಅದನ್ನ ಪಾಸಿಟಿವ್ ಗೆ ತರಲಿಕ್ಕೆ ಅರೌಂಡ್ 2 ವರ್ಷಗಳ ಟಾರ್ಗೆಟ್ ಅನ್ನ ಕಂಪನಿ ಹಾಕೊಂಡಿದೆ. ಇದನ್ನ ಸ್ವತಃ ಮ್ಯಾನೇಜ್ಮೆಂಟ್ ಡಿಸ್ಕಷನ್ ಅನಾಲಿಸಿಸ್ ರಿಪೋರ್ಟ್ ಅಲ್ಲಿ, ಆನ್ಯುವಲ್ ರಿಪೋರ್ಟ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇನ್ನು ಸಾಕಷ್ಟು ಪಾಯಿಂಟ್ಸ್ ಅನ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, ನೋಡಬಹುದು. ಇದು ಒಂದೇ ಪಾಯಿಂಟ್ ಅಷ್ಟೇ ಇಲ್ಲಿ ಪಾಸಿಟಿವ್ಸ್ ಅಂತ ಇರೋದು. ಕಂಪನಿಯ ಮ್ಯಾನೇಜ್ಮೆಂಟ್ ಯಾವತ್ತು ಪಾಸಿಟಿವ್ ಅನ್ನೇ ಹೇಳೋದು. ನಾವು ಕಂಪನಿಯ ಗ್ರೋತ್ ಅನ್ನ ಒಳ್ಳೆ ಪ್ರಮಾಣದಲ್ಲಿ ಮಾಡ್ತೀವಿ ಅಂತಾನೆ ಹೇಳೋದು. ಜೊತೆಗೆ ಅವ್ರು ಮಾಡ್ಬೇಕು ಅಂತಾನೂ ಕೂಡ ಪ್ಲಾನ್ ಹಾಕೊಂಡಿರ್ತಾರೆ. ಬಟ್ ಅದು ಸಕ್ಸಸ್ ಆಗುತ್ತಾ, ಅದನ್ನ ಸಮಯನೇ ಹೇಳ್ಬೇಕು. ಜೊತೆಗೆ ಇಲ್ಲಿ ಮ್ಯಾನೇಜ್ಮೆಂಟ್ ಅಲ್ಲಿ ಬದಲಾವಣೆಗಳಾಗಿದ್ದಾವೆ. ಹಿಂದಿನ ಮ್ಯಾನೇಜ್ಮೆಂಟ್ ಹೋಗಿ ಹೊಸ ಮ್ಯಾನೇಜ್ಮೆಂಟ್ ಬಂದಿದೆ. ಸೊ ಹೊಸ ಮ್ಯಾನೇಜ್ಮೆಂಟ್ ನ ಮೇಲೆ ನಂಬಿಕೆ ಇಡುವಂತವ್ರು ಬಹುಶಃ ಇನ್ವೆಸ್ಟ್ ಮಾಡಿ ಕಾಯ್ತಾ ಇರಬಹುದು. ಈ ಒಂದು ಪಾಸಿಟಿವ್ ಡೆವಲಪ್ಮೆಂಟ್ ಅನ್ನ ಬಿಟ್ರೆ ಖಂಡಿತ ಅಂತ ಬಿಸ್ನೆಸ್ ವೈಸ್ ರಿವೈವಲ್ ಇನ್ನು ನಮ್ಗೆ ನೋಡ್ಲಿಕ್ಕೆ ಸಿಕ್ಕಿಲ್ಲ. But compare to previous quarter, recent performance ಇತ್ತೀಚೆಗೆ ಸ್ವಲ್ಪ ಮಟ್ಟಿಗೆ ಕಂಡು ಬರ್ತಾ ಇದೆ. 2.45, 1.09, 1.27 ಈ ಮಟ್ಟದಲ್ಲಿ, ತುಂಬಾ ದೊಡ್ಡ ಮಟ್ಟದಲ್ಲಿ ಏನಲ್ಲ, ಸ್ವಲ್ಪ ಮಟ್ಟಿಗೆ ಕಂಡು ಬರ್ತಾ ಇದೆ. ಬಟ್ ಸ್ಟಿಲ್ ಲಾಸ್ ಅಲ್ಲಿ ಇರುವಂತದ್ದೇ, ಪ್ರಾಫಿಟ್ ಏನಿಲ್ಲ, ಲಾಸ್ ಅಲ್ಲೇ ಇದೆ. ಆ ಪಾಯಿಂಟ್ ಅನ್ನು ಕೂಡ ನಾವಿಲ್ಲಿ ಅಬ್ಸರ್ವ್ ಮಾಡಬಹುದು. ಕಂಪನಿಯ ಮ್ಯಾನೇಜ್ಮೆಂಟ್ ಅಂತೂ ಕೆಲವೊಂದು ಪ್ಲಾನ್ಸ್ ಅನ್ನ ಹಾಕೊಂಡು ಅದರಲ್ಲಿ ಸಕ್ಸಸ್ ಆಗುತ್ತಾ, ಅದು ಕ್ವಶನ್ ಮಾರ್ಕ್. ನಿಮಗೆ ಗೊತ್ತಾಗಿದೆ ಅಂದ್ಕೊಳ್ತೀನಿ, ಕಂಪನಿ ಇನ್ಸಾಲ್ವೆನ್ಸಿ ಪ್ರೋಸೆಸ್ ಇಂದ ಬಂದಿರುವಂತದ್ದು. ಕಂಪನಿಯ ಮ್ಯಾನೇಜ್ಮೆಂಟ್ ಅಲ್ಲಿ ಬದಲಾವಣೆಗಳಾಗಿದ್ದಾವೆ. ಹಾಗಂತ ಹಿಂದಿನವರು ಇಲ್ಲ ಅಂತಲ್ಲ, ಇದಾರೆ. ಆದ್ರೆ ಅಲ್ಲೊಂದಷ್ಟು ಬದಲಾವಣೆಗಳಾಗಿದೆ. ಸೊ ಹೊಸ ಮ್ಯಾನೇಜ್ಮೆಂಟ್ ನ ಟಾರ್ಗೆಟ್ ಬಗ್ಗೆ ಮಾರ್ಕೆಟ್ ಆಪ್ಟಿಮಿಸ್ಟಿಕ್ ಆಗಿ ಮೂವ್ ಆಗ್ತಿರ್ಬೋದು ಅಂತಾನೆ ಹೇಳ್ಬೋದು ಈಗಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ. ಇದೊಂದು ಪಾಸಿಟಿವ್ ಅನ್ನ ಬಿಟ್ರೆ ಕಂಪನಿ ಬಿಸ್ನೆಸ್ ವೈಸ್ ಇನ್ನು ಏನಂತ ಕಮ್ ಬ್ಯಾಕ್ ಅನ್ನ ಮಾಡಿಲ್ಲ ಅಂತಾನೆ ಹೇಳ್ಬೋದು ಈಗ. ಹಾಗೆ ನಾವು ಶೇರ್ ಹೋಲ್ಡಿಂಗ್ ನೋಡಿದ್ವಿ. ಒಂದ್ಸಲ ಕಂಪನಿಯ ಔಟ್ಸ್ಟ್ಯಾಂಡಿಂಗ್ ಶೇರ್ಸ್ ಅನ್ನ ನೋಡೋದಾದ್ರೆ ನೋಡಬಹುದು, 2,53,73,056 ಶೇರ್ಸ್ ಇದೆ ಟೋಟಲ್ ಔಟ್ಸ್ಟ್ಯಾಂಡಿಂಗ್ ಶೇರ್ಸ್. ಹಾಗೆ ನಾವು ಹಿಂದಿನ ಆನ್ಯುವಲ್ ರಿಪೋರ್ಟ್ ಅಲ್ಲಿ ನೋಡಿದ್ರೆ ನೋಡಬಹುದು, 3,49,44,500 ಇತ್ತು. 2021, ಸಾರಿ, 22-23ರ ಆನ್ಯುವಲ್ ರಿಪೋರ್ಟ್ ಇದು. ಅದರಲ್ಲಿ ನಂಬರ್ ಆಫ್ ಶೇರ್ಸ್ ಅನ್ನ ಓಪನ್ ಮಾಡಿದೀನಿ. 3 ಕೋಟಿ 49 ಲಕ್ಷ, ಅಂದ್ರೆ 3.5 ಕೋಟಿ ಶೇರ್ಗಳಿತ್ತು. ಈಗ ಅರೌಂಡ್ 2.5 ಕೋಟಿ ಶೇರ್ಗಳಿದೆ. 1 ಕ್ರೋರ್ ಶೇರ್ಸ್ ಕಡಿಮೆ ಆಗಿದೆ. ಯಾಕೆ ಅಂತಂದ್ರೆ ಪ್ರಮೋಟರ್ಸ್ ತಗೊಂಡಿದ್ದಾರೆ, ಆನಂತರ ಇನ್ಸಾಲ್ವೆನ್ಸಿ ಪ್ರೋಸೆಸ್ ಅಲ್ಲಿ ಲಿಸ್ಟ್ ಆಗಿದೆ. ಹಾಗಾಗಿ ಅಲ್ಲಿ outstanding number of shares change ಆಗಿದೆ. ನೆಕ್ಸ್ಟ್ ಪ್ರಶ್ನೆಗೆ ಬರೋಣ. CONTINUOUS UPPER CIRCUIT ಅಲ್ಲಿ ಸ್ಟಾಕ್ ಮೂವ್ ಆಗ್ತಿದೆ, ನಾವು ಬೈ ಮಾಡ್ಬೋದಾ? ಖಂಡಿತ ನಾನಂತೂ ದೂರ ಇರೋಕ್ಕೆ ಪ್ರಿಫರ್ ಮಾಡ್ತೇನೆ. ಯಾಕೆಂದ್ರೆ ಇವತ್ತೇನೋ ಸರ್ಕ್ಯೂಟ್ ಅಲ್ಲಿ ಮೂವ್ ಆಗ್ತಿದೆ, ಮತ್ತೆ ಕೆಳಗಡೆ ಬರುವಾಗ್ಲೂ ಸರ್ಕ್ಯೂಟ್ ಅಲ್ಲೇ ಬರುತ್ತೆ, ಅದರಲ್ಲೇನ್ ಡೌಟೇ ಬೇಡ. ಜೊತೆಗೆ ಇಲ್ಲಿ ಕಂಪನಿಯ ರ್ಯಾಲಿಗೆ ಫಂಡಮೆಂಟಲ್ಸ್ ಏನು ಸಪೋರ್ಟ್ ಮಾಡ್ತಿಲ್ಲ. ಫ್ಯೂಚರ್ ಬಗ್ಗೆ ಆಪ್ಟಿಮಿಸ್ಟಿಕ್ ಆಗಿ ಸ್ಟಾಕ್ ಮೂವ್ ಆಗ್ತಿದೆ ಅಷ್ಟೇ. ಅದನ್ನ ಬಿಟ್ರೆ ಕಂಪನಿಯ ಫಂಡಮೆಂಟಲ್ಸ್ ಈ ಕಂಪನಿಯ ರ್ಯಾಲಿಗೆ ಸಪೋರ್ಟ್ ಮಾಡ್ತಿಲ್ಲ ಅಂತ ಹೇಳ್ಬೋದು. ಜೊತೆಗೆ ನಾನು ಕಾನ್ಕಾಲ್ ಏನಾದ್ರೂ ಸಿಗುತ್ತಾ ಅಂತ ನೋಡಿದೆ, ಬಟ್ ಕಾನ್ಕಾಲ್ ಎಲ್ಲೂ ಸಿಗ್ಲಿಲ್ಲ. ಅಂದ್ರೆ ಕಂಪನಿ ಮಾಡಿಲ್ಲ ಅಂದ್ಕೊಳ್ತೀನಿ. BSE website ಅಲ್ಲೂ ಸಿಗ್ಲಿಲ್ಲ, ಸ್ಕ್ರೀನರ್ ವೆಬ್ಸೈಟ್ ಅಲ್ಲೂ ಸಿಗ್ಲಿಲ್ಲ. ಬಹುಶಃ ಕಾನ್ಕಾಲ್ ಏನಾದ್ರೂ ಸಿಕ್ಕಿದ್ರೆ ಇನ್ನೊಂದಷ್ಟು ಇನ್ಪುಟ್ಸ್ ನಮಗೆ ಸಿಗ್ತಾ ಇತ್ತೇನೋ, ಬಟ್ ಅದು ಸಿಕ್ಕಿಲ್ಲ. ಅಂದ್ರೆ ಬಹುಶಃ ಕಂಪನಿ ಮಾಡಿರೋದಿಲ್ಲ ಕಾನ್ಫರೆನ್ಸ್ ಕಾಲ್ ನ ಇನ್ವೆಸ್ಟರ್ಸ್ ಜೊತೆ. ಸೊ ಬೇಕಿದ್ರೆ ಒಂದ್ಸಲ ನೀವು ಕಂಪನಿ ಆನ್ಯುವಲ್ ರಿಪೋರ್ಟ್ ಅನ್ನ ಓದಿ, ಏನಾದ್ರೂ ನಿಮ್ಗೆ ಇನ್ನೊಂದಷ್ಟು ಪಾಸಿಟಿವ್ಸ್ ಏನಾದ್ರೂ ಸಿಗ್ಬೋದೇನೋ.
But as of now investment perspective ಅಲ್ಲಿ ನೋಡಿದ್ರೆ ಖಂಡಿತ ಅವಾಯ್ಡ್ ಮಾಡುವಂತ ಕಂಪನಿ. ಯಾಕೆ ಅಂತಂದ್ರೆ ಕಂಪನಿ ಟಾಪ್ ಅಲ್ಲಿ ಇದೆ. ಟಾಪ್ ಅಲ್ಲಿ ಇದ್ದಾಗ ಇವತ್ತಲ್ಲ ನಾಳೆ ಕರೆಕ್ಷನ್ ಬರುತ್ತೆ. ಅದು ಮುಂದಿನ ವಾರ ಬರ್ಬೋದು, ಮುಂದಿನ ತಿಂಗಳು ಬರ್ಬೋದು, ಅಥವಾ ಮುಂದಿನ ವರ್ಷ ಬರ್ಬೋದು. ಯಾವತ್ತೋ ಒಂದಿನ ಬರುತ್ತೆ, ಅದ್ರಲ್ಲೇನ್ ಡೌಟ್ ಇಲ್ಲ. ಹಾಗಾಗಿ ಕರೆಂಟ್ ಲೆವೆಲ್ ಅಲ್ಲಿ ಖಂಡಿತ ನಾನಂತೂ ಅವಾಯ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ದೂರ ಇರೋದು ಬೆಟರ್ ಅನ್ಸುತ್ತೆ ಕಂಪನಿಯಲ್ಲಿ. ಯಾಕಂದ್ರೆ ಬಿಸ್ನೆಸ್ ವೈಸ್ ಅಂತ ಏನು ಪಾಸಿಟಿವ್ಸ್ ಇಲ್ಲ, ಎಲ್ಲಾನು ಕೂಡ ನೆಗೆಟಿವ್ ಅಲ್ಲೇ ಇದೆ. ಬಟ್ ಸ್ಟಾಕ್ ಅಂತೂ ಡೈಲಿ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಮೂವ್ ಆಗ್ತಿದೆ. ತುಂಬಾ ಜನ ಅದನ್ನ ನೋಡಿ ಬೈ ಆರ್ಡರ್ ಆಗ್ತಾ ಇರಬಹುದು. ಸೊ ನಿಮ್ಮಿಷ್ಟ, ನೀವು ರಿಸ್ಕ್ ತಗೊಳ್ತೀರಿ ಅಂತಂದ್ರೆ. ಸೊ ನಾನಂತೂ ಅವಾಯ್ಡ್ ಮಾಡೋದಕ್ಕೆ ಪ್ರಿಫರ್ ಮಾಡ್ತೀನಿ. ಯಾಕಂದ್ರೆ ಇನ್ವೆಸ್ಟ್ಮೆಂಟ್ಗೆ ಅಷ್ಟು ಸೂಕ್ತವಾದ ಸ್ಟಾಕ್ ಅನ್ಸೋದಿಲ್ಲ ಆಸ್ ಆಫ್ now. ಮುಂದಿನ ದಿನಗಳಲ್ಲಿ ಕಂಪನಿಯ ಬಿಸ್ನೆಸ್ ಇಂಪ್ರೂವ್ ಆದ್ರೆ ಅದು ಬೇರೆ ವಿಚಾರ. ಬಟ್ ಕರೆಂಟ್ ಸಿಚುಯೇಷನ್ ನೋಡಿದ್ರೆ ರ್ಯಾಲಿಯನ್ನು ನೋಡಿ ಯಾವತ್ತು ಇನ್ವೆಸ್ಟ್ ಮಾಡೋಕೆ ಹೋಗಬೇಡಿ. ಬಿಸ್ನೆಸ್ ರಿವೈವಲ್ ತುಂಬಾ ಇಂಪಾರ್ಟೆಂಟ್. ಕಂಪನಿಯ ಮ್ಯಾನೇಜ್ಮೆಂಟ್ ಹೇಳಿರೋ ಹಾಗೆ ರಿವೈವಲ್ ಮಾಡಿದ್ರೆ ಖಂಡಿತ ಆಗೋದು ಪಾಸಿಟಿವ್ ಆಗ್ಬೋದು. As of now just guessing ಮೇಲೆ ಇನ್ವೆಸ್ಟ್ ಮಾಡ್ದಂಗಾಗುತ್ತೆ. ಹಾಗಾಗಿ ಅವಾಯ್ಡ್ ಮಾಡೋದು ಬೆಟರು ನನ್ನ ಪ್ರಕಾರ. ಬಟ್ ಫೈನಲ್ ಡಿಸಿಷನ್ ನಿಮ್ದೆ, ನಿಮ್ಮ ಹಣ ನಿಮ್ಮಿಷ್ಟ. ಸೊ ನನ್ನ ಒಪಿನಿಯನ್ ಕೇಳಿದ್ರೆ ನಾನಂತೂ ಅವಾಯ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ಅದು 2000 ಇರೋದು 20,000ಕ್ಕೆ ಹೋದ್ರು ಅಷ್ಟೇ, ನನಗೇನು ಡಿಫರೆನ್ಸ್ ಮಾಡೋದಿಲ್ಲ. ಯಾಕಂದ್ರೆ ನಾನು ನನ್ನ ಕ್ಯಾಪಿಟಲ್ ಸೇಫ್ ಆಗಿರೋದನ್ನ ನೋಡ್ತೀನಿ, ಸೇಫ್ ರಿಟರ್ನ್ಸ್ ಪಡ್ಕೊಳ್ಳೋಕೆ ಪ್ರಯತ್ನ ಪಡ್ತೀನಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗೆ ತುಂಬಾ ದಿನದಿಂದ ಪ್ರಶ್ನೆ ಮಾಡ್ತಿದ್ದವರಿಗೆ ಉತ್ತರ ಸಿಕ್ಕಿದೆ ಅಂದ್ಕೊಳ್ತೀನಿ. ನಮಗೆ ಕಾನ್ಕಾಲ್ ಇದ್ದಿದ್ರೆ ಇನ್ನೊಂದಷ್ಟು ವಿಚಾರ ಗೊತ್ತಾಗ್ತಾ ಇತ್ತು, ಬಟ್ ಕಾನ್ಕಾಲ್ ಮಾಹಿತಿ ಸಿಕ್ಕಿಲ್ಲ. ಅದೊಂದು ಲ್ಯಾಗಿಂಗ್ ಅಂತಾನೆ ಹೇಳ್ಬೋದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.